ಭಾಗ್ಯ ಕೈ ನೋವಾದರೂ ಕಷ್ಟಪಟ್ಟು ಸೈಕಲನ್ನು ಸರಿ ಮಾಡ್ತಿರ್ತಾಳೆ. ಆಗ ಇನ್ನೊಬ್ಬ ಬಂದವನು ಅಂಗಡಿಯವನ ಹತ್ರ, ಅವರಿಗೆ ಅರ್ಜೆಂಟ್ ಅಂತ ಕಾಣುತ್ತೆ, ಸ್ವಲ್ಪ ಹಾಕ್ಕೊಡಪ್ಪ ಅಂತಾರೆ. ಆಗ ಅಂಗಡಿಯವ ಭಾಗ್ಯನ ಸೈಕಲ್ನ ಸರಿ ಮಾಡಿ ಕೊಡ್ತಾನೆ. ಅಣ್ಣ thanks, ದುಡ್ಡು ಎಷ್ಟು ಆಯಿತು ಅಂತಾಳೆ ಭಾಗ್ಯ. ಆಲ್ಮೋಸ್ಟ್ ಕೆಲಸನ ನೀವೇ ಮಾಡ್ಕೊಂಡಿದ್ದೀರಾ, ನಾನು ಸುಮ್ಮನೆ ದುಡ್ಡು ತಗೋಬೇಕಷ್ಟೇ, ದುಡ್ಡು ಕೊಡೋದು ಬೇಡ, ಗಡಿಬಿಡಿಲಿದ್ದೀರಾ, ನೀವಿನ್ನೂ ಹೊರಡಿ ಅಂತಾನೆ ಅಂಗಡಿಯವ. ಭಾಗ್ಯ ಮತ್ತೆ ಬಾಕ್ಸನ್ನೆಲ್ಲ ಸೈಕಲ್ಗೆ ಕಟ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಅವಳು ಹೋಗ್ತಾ ಇರೋದನ್ನು ನೋಡಿ, ನೋಡಿದ್ರ ಸರ್, ನಾನು ಟೈಮ್ ಆಗುತ್ತೆ ಅಂತ ಹೇಳಿದ್ದೆ ತಡ, ಎಲ್ಲ ಕೆಲಸ ಅವರೇ ಮುಗಿಸ್ಕೊಂಡ್ರು. ನಂದು ಇನ್ನೊಂದು ಸ್ವಲ್ಪ ಲೇಟಾಗಿದ್ದರೆ ಬಹುಶಃ ಎಲ್ಲ ಕೆಲಸ ಅವರೇ ಮಾಡ್ಕೋತಿದ್ರೇನೋ ಅಂತಾನೆ. ಆಗ ಅಲ್ಲಿರೋ ವ್ಯಕ್ತಿ, ಹೌದು, ಅವರು ಒಂದು ಸ್ವಾಭಿಮಾನದ ಹೆಣ್ಣು ಅಂತಾರೆ. ಇಂಥವರು ನಮ್ಮ ಸಮಾಜಕ್ಕೆ ಮಾದರಿಯಾಗಬೇಕು ಸರ್, ಗಟ್ಟಿಗಿತ್ತಿ ಇವರು ಅಂತಾನೆ ಅಂಗಡಿಯವ. ಈಚೆ ಭಾಗ್ಯನ ಮನೇಲಿ ಎಲ್ಲರೂ ಸೋಫಾ ಮೇಲೆ ಕೂತಿರ್ತಾರೆ. ಆಗ ಸುಂದ್ರಿ ಬಂದು, ನಾವು ಭಾಗ್ಯ ಆರ್ಡರ್ ತಲುಪಿಸ್ತಾಳೋ ಇಲ್ವೋ ಅನ್ನೋ ಚಿಂತೆಯಲ್ಲಿದ್ದರೆ ನೀವು ಆರಾಮಾಗಿ ಪುಸ್ತಕ ಓದ್ತಿದ್ದೀರಲ್ಲ ಧರ್ಮಣ್ಣ ಅಂತಾಳೆ ಸುಂದ್ರಿ. ನೀವೆಲ್ಲ ರಿಸಲ್ಟ್ ಗೊತ್ತಿಲ್ಲದೆ ತಲೆ ಕೆಡಿಸ್ಕೊಂಡಿದ್ದೀರಾ, ನನಗೆ ರಿಸಲ್ಟ್ ಏನು ಅಂತ ಗೊತ್ತು, ಅದಕ್ಕೆ ಆರಾಮಾಗಿದ್ದೀನಿ ಅಂತಾರೆ ಧರ್ಮರಾಜ್. ರಿಸಲ್ಟ್ ಏನು ಗೊತ್ತು ಮಾವ ನಿಮಗೆ ಅಂತಾಳೆ ಪೂಜಾ. ಭಾಗ್ಯ ಆರ್ಡರ್ನ ಡೆಲಿವರಿ ಮಾಡೇ ಮಾಡ್ತಾಳೆ ಅಂತ ಹೇಳ್ತಾರೆ ಧರ್ಮರಾಜ್. ಅದು ಹೆಂಗ್ರಿ ಅಷ್ಟೊಂದು ಆತ್ಮವಿಶ್ವಾಸದಿಂದ ಹೇಳ್ತಿದ್ದೀರಾ ನೀವು ಅಂತಾರೆ ಕುಸುಮ. ಹೇಗೆ ಅಂದರೆ ಅವಳು ನಮ್ಮ ಮನೆ ಸೊಸೆ ಅನ್ನೋ ಧೈರ್ಯದಿಂದ, ಏನೇ ಬಂದರೂ ನುಗ್ಗೇ ನುಗ್ತಾಳೆ ಅನ್ನೋ ಆತ್ಮವಿಶ್ವಾಸದಿಂದ. ಕುಸುಮ ಜೀವನದಲ್ಲಿ ಅದೇನೇನೋ ಫೇಸ್ ಮಾಡಿರೋ ಭಾಗ್ಯಂಗೆ ಇದೊಂದು ದೊಡ್ಡ ವಿಷಯನ ಹೇಳು ಅಂತಾರೆ ಧರ್ಮರಾಜ್. ಇದನ್ನೇ ಬೇಡ ಅಂತ ಹೇಳ್ತಿರೋದು. ಭಾಗ್ಯನಿಗೆ ಬೇಡದೇ ಇರೋ ವಿಷಯಗಳನ್ನೆಲ್ಲ ಹೇಳಿ ಅವಳನ್ನು ಅಟ್ಟಕ್ಕೆ ಏರಿಸಿರೋದು ನೀವುಗಳೇ. ನೋಡಿ, ಈಗ ಈ ಹೊಸ ವ್ಯಾಪಾರ ಶುರು ಮಾಡಿದ ಮೇಲೆ ಏನಾದರೂ ಒಂದು ಸಮಸ್ಯೆ ಆಗ್ತಾನೇ ಇದೆ ಅಲ್ಲ. ಪ್ರತಿದಿನ ಸಮಸ್ಯೆ ಬರ್ತಿದೆ ಅಂದರೆ ಏನರ್ಥ? ಇಟ್ಟಿರೋ ಹೆಜ್ಜೆ ಸರಿ ಇಲ್ಲ ಅಂತ ಅರ್ಥ. ಸಮಯನೇ ಎಲ್ಲ ಹೇಳ್ತಿದೆ. ಇದೆಲ್ಲ ನಿಮ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಅಂತಾರೆ ಸುನಂದ. ಸುನಂದ, ಎಲ್ರಿಗೂ ಎಲ್ಲದೂ ಅರ್ಥ ಆಗುತ್ತೆ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಎಲ್ಲ ನಮಗೆ ಗೊತ್ತಾಗುತ್ತೆ. ಅದಕ್ಕೆ ಎಲ್ಲನೂ ಸರಿಯಾಗೇ ಮಾಡ್ತಿದ್ದಾರೆ ಅಂತಾರೆ ಕುಸುಮ. ಹೌದೌದು, ಮಾಡ್ತಿದ್ದಾರೆ ಮಾಡ್ತಿದ್ದಾರೆ. ಪಾಪ ನನ್ನ ಮಗಳು ಒಬ್ಬಂಟಿ. ಈಗಲಿನ ಕಾಲದಲ್ಲಿ ಹೆಣ್ಮಕ್ಳು ಒಬ್ಬಂಟಿಯಾಗಿ ಬದುಕೋದೇ ಕಷ್ಟ. ಇಲ್ಲಿ ಎಲ್ಲ ಜವಾಬ್ದಾರಿನೂ ಅವಳ ಮೇಲೇ ಅಂತಾರೆ ಸುನಂದ. ಶುರು ಆಯ್ತು ಇವರದ್ದು. ಪ್ರತಿಯೊಂದಕ್ಕೂ ಒಂದು ಖ್ಯಾತೆ ತೆಗಿಬೇಕಲ್ಲ ನೀವು. ನಿಮ್ಮ ಅಪ್ಪ ಅಮ್ಮ ನಿಮಗೆ ಸುನಂದ ಅಂತ ಹೆಸರಿಟ್ಟಿರೋ ಬದಲು ಗೋಳಮ್ಮ ಅಂತ ಇಟ್ಟಿದ್ರೆ ಚೆನ್ನಾಗಿರೋದು. ಅಯ್ಯಯ್ಯೋ, ಸ್ವಲ್ಪ ಸಮಾಧಾನದಿಂದಿರಿ ಅಂತಾರೆ ಕುಸುಮ. ಆಗ ಗುಂಡಣ್ಣ, ಹೌದಜ್ಜಿ, ನೀವು ಆರಾಮಾಗಿರಿ, ಕೂಲಾಗಿರಿ. ಅಲ್ಲಿ ಹೋಗಿರೋದು ಯಾರು ಹೇಳಿ? ಈ ಮನೆ ಹೀರೋಯಿನ್ ನಮ್ಮಮ್ಮ. ಹೀರೋಯಿನ್ ಸಡನ್ನಾಗಿ ಹೋದರೆ ಚೆನ್ನಾಗಿರಲ್ಲ ಅಜ್ಜಿ. ಸ್ಟೋರಿನಲ್ಲಿ ಟ್ವಿಸ್ಟ್ ಟರ್ನ್ ಇರಲೇಬೇಕು. ಏನೇ ಆಗಲಿ ನೋಡ್ತಿರಿ, ಕಥೆಯಲ್ಲಿ ಕೊನೆಗೆ ಗೆಲ್ಲೋದು ನಮ್ಮ ಹೀರೋಯಿನ್ ಅಂತಾನೆ ಗುಂಡಣ್ಣ. ಈಚೆ ಭಾಗ್ಯ ಆರ್ಡರ್ ಕೊಟ್ಟಿರೋಲ್ಲಿಗೆ ಬಂದು ಇದೇ ಮನೆ ಅನಿಸುತ್ತೆ ಅಂತ ಸೈಕಲ್ನಿಂದ ಇಳಿತಾಳೆ. ಆಗ ಆರ್ಡರ್ ಮಾಡಿದವರು ಬಂದು, ಏನ್ರಿ ನಿಮ್ಮ ಕತೆ, ಸರಿಯಾದ ಟೈಮ್ ಕೊಡ್ತೀನಿ ಅಂತ ಹೇಳಿ 20 ನಿಮಿಷ ತಡ ಮಾಡಿದ್ರಲ್ಲಿ ಅಂತಾರೆ. ವೆರಿ ಸಾರಿ ಸರ್, ಅದು ಬರ್ತಾ ಸ್ವಲ್ಪ ಸಮಸ್ಯೆ ಆಯಿತು ಸರ್, ಪ್ಲೀಸ್ ಸರ್ ಅಂತಾಳೆ ಭಾಗ್ಯ. ಗೊತ್ತಿತ್ತಮ್ಮ, ಇಂಥದ್ದೇನೋ ಒಂದು ಕಾರಣ ಇದ್ದೇ ಇರುತ್ತೆ ಅಂತ. ಆಗಲ್ಲ ಅಂದರೆ ಮಧ್ಯೆ ಹೇಳಬೇಕ್ರಿ ನೀವು, ಇಲ್ಲಿ ಸುಮ್ಮನೆ ನಮ್ಮ ಮರ್ಯಾದೆ ತೆಗೆಯೋದಲ್ಲ.
ಎಲ್ಲರೂ ಬಂದು ಊಟಕ್ಕೆ ಕೂತಿದ್ದಾರೆ ಗೊತ್ತಾ ಅಂತಾರೆ ಅವರು. ಸರ್, ಎಲ್ಲ ಊಟ ರೆಡಿ ಇದೆ ಸರ್, ಇನ್ನೇನು ನೀವು ಬಡಿಸ್ಕೊಂಡು ಬಿಟ್ಟರೆ ಆಯ್ತಪ್ಪ, ನಾನೆಲ್ಲ ತೆಕ್ಕೊಡ್ತೀನಿ ಸರ್ ಅಂತ ಬಾಕ್ಸನ್ನೆಲ್ಲ ಇಟ್ಕೋತಾಳೆ ಭಾಗ್ಯ. ಇರಿ ಇರಿ, ಮೊದಲು ನೀವು ಅಡುಗೆ ಹೇಗೆ ಮಾಡಿದ್ದೀರಾ ಅಂತ ನೋಡೋದು ಬೇಡವಾ, ಬನ್ನಿ ಇರಿ, ಅರ್ಜೆಂಟಲ್ಲಿ ತಗೊಂಡು ಬಂದಿದ್ದೀರಾ, ಅದೇನು ಮಾಡ್ಕೊಂಡು ಬಂದಿದ್ದೀರೋ ಯಾರಿಗೆ ಗೊತ್ತು ಅಂತಾರೆ ಅವರು. ಅರ್ಜೆಂಟಾಗಿ ಬಂದಿದ್ದೀನಿ ಸರ್, ಆದರೆ ಅಡುಗೆ ಚೆನ್ನಾಗೇ ಮಾಡಿದ್ದೀನಿ, ಟೇಸ್ಟ್ ಮಾಡಿ ಸರ್ ಅಂತಾಳೆ ಭಾಗ್ಯ. ಅಡುಗೆನ ಸ್ಮೆಲ್ ಮಾಡಿ ಗಮ್ಮ ಅಂತ ಪರಿಮಳ ಚೆನ್ನಾಗಿದೆಯಮ್ಮ, ಇನ್ನೂ ಟೇಸ್ಟ್ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಏನೋ ನೋಡೋಣ ಅಂತ ಅವರು ಟೇಸ್ಟ್ ಮಾಡಿ, ಒಬ್ಬಟ್ಟು ಎಷ್ಟು ಚೆನ್ನಾಗಿದೆಯಮ್ಮ, ಬಾಯಿಗಿಟ್ಟರೆ ಹಂಗೆ ಕರ್ಗೋಯ್ತು, ಅಡುಗೆ ಮಾತ್ರ ತುಂಬ ಚೆನ್ನಾಗಿದೆಯಮ್ಮ, ನಿನ್ನ ಕೈ ರುಚಿ ಅಂತೂ ಅದ್ಭುತ ನೋಡಮ್ಮ, ಇನ್ಮೇಲೆ ನಮ್ಮ ಫ್ಯಾಮಿಲಿನಲ್ಲಿ ಏನೇ ಫಂಕ್ಷನ್ ಆದ್ರೂ ಎಲ್ಲ ಆರ್ಡ್ರು ನಿಂಗೇನೆ, ಸಂತೋಷನಾ, ಏಯ್ ಬಾರೇ ಇಲ್ಲಿ ಅಂತ ಮನೆಯವ್ರನ್ನ ಕರೆದು ಇದನ್ನೆಲ್ಲ ತಗೊಂಡು ಹೋಗಿ ಮೇಲಿಡು ಅಂತಾರೆ ಅವರು. ಆಮೇಲೆ ಬಾಕ್ಸ್ನಲ್ಲಿ ಜಾಮೂನ್ ಇರೋದನ್ನು ನೋಡಿ, ನಾನು ಹೇಳಿರೋದು ಒಂದೇ ಸ್ವೀಟ್ ತಾನೇ, ಎರಡು ಸ್ವೀಟ್ ತಂದಿದ್ದಿಲ್ಲ, ಇದಕ್ಕೆಲ್ಲ ಎಕ್ಸ್ಟ್ರಾ ದುಡ್ಡು ಕೊಡಲ್ಲಮ್ಮ ನಾನು ಅಂತಾರೆ ಅವರು. ಅಯ್ಯೋ ಬೇಡ ಸರ್, ಈ ಸ್ವೀಟ್ನ ದುಡ್ಡು ಕೊಡೋದು ಬೇಡ, ಇದು ನನ್ನ ಕಡೆಯಿಂದ ಅಂತಾಳೆ ಭಾಗ್ಯ. ಏನು ನಿನ್ನ ಕಡೆಯಿಂದ ಅಂತಾರೆ ಅವರು. ಹೌದು ಸರ್, ಇವತ್ತು ಹಬ್ಬ ಅಲ್ವಾ ಅಂತಾಳೆ ಭಾಗ್ಯ. ಸರಿ ಅಮ್ಮ, ಇದರ ಅಮೌಂಟ್ ಎಷ್ಟಾಯ್ತಮ್ಮ ಅಂತಾಳೆ ಭಾಗ್ಯ. 2,500 ಅಂತಾಳೆ. ಅವರು ದುಡ್ಡನ್ನು ಕೊಡ್ತಾರೆ. ದುಡ್ಡನ್ನು ಹಿಡ್ಕೊಂಡು ಭಾಗ್ಯ ಖುಷಿಯಾಯ್ತು ಸರ್, ಡಬ್ಬಿನ ನಾಳೆ ಬೆಳಿಗ್ಗೆ ಬಂದು ತಗೊಂಡು ಹೋಗ್ತೀನಿ ಅಂತಾಳೆ. ಹಾಗೆ ಮಾಡು ಅಂತ ಅವರು ಹೋಗ್ತಾರೆ. ಈಚೆ ಕುಸುಮ ಫೋನಲ್ಲಿ, ಹೌದಾ ಭಾಗ್ಯ, ನಿಜಾನಾ ಅಂತಾರೆ. ಹೌದು ಅತ್ತೆ, ನಿಜಾನೇ ಹೇಳ್ತಿದ್ದೀನಿ, ನಾನು ಅವರಿಗೆ ಕೊಡಬೇಕಾಗಿರೋದನ್ನೆಲ್ಲ ಕೊಟ್ಟೆ, ಸ್ವಲ್ಪ ತಡ ಆಯಿತು, ಆದರೆ ಅಡುಗೆ ಎಲ್ಲ ನೋಡಿಬಿಟ್ಟು ಸ್ವಲ್ಪ ಖುಷಿಪಟ್ಟರು ಅತ್ತೆ, ಒಬ್ಬಟ್ಟು ತಿಂದುಬಿಟ್ಟು ತುಂಬ ರುಚಿಯಾಗಿದೆ ಅಂದರು, ಇನ್ನು ಮುಂದೆ ಏನೇ ಆರ್ಡ್ರ್ ಇದ್ದರೂ ನಿಮಗೆ ಕೊಡ್ತೀನಿ ಅಂತ ಹೇಳಿದರು ಅತ್ತೆ ಅಂತಾಳೆ ಭಾಗ್ಯ. ಹೌದಮ್ಮ, ಸರಿ ಸರಿ ಅಂತಾರೆ ಕುಸುಮ. ಸರಿ ಅತ್ತೆ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಮನೆಗೆ ಬಂದುಬಿಡ್ತೀನಿ ಅಂತಾಳೆ ಭಾಗ್ಯ. ಓಕೆ ಬೇಗ ಬಾ ಅಂತ ಕುಸುಮ ಕಾಲ್ ಕಟ್ ಮಾಡಿರಿ. ನಿಮ್ಮ ಬಾಯಿಗೆ ಸಕ್ಕರೆ ಹಾಕಬೇಕು, ನೀವು ಹೇಳಿದ ಹಾಗೆ ಆಯಿತು, ಭಾಗ್ಯ ಎಲ್ಲಿಗೆ ಊಟ ಸೇರಿಸಬೇಕೋ ಅಲ್ಲಿಗೆ ಸರಿಯಾದ ಟೈಮಿಗೆ ಸೇರಿಸಿದ್ದಾಯಿತು ಅಂತಾರೆ ಕುಸುಮ. ನಾನು ಹೇಳಿರಲಿಲ್ವಾ ನನ್ನ ಸೊಸೆ ಮೇಲೆ ನನಗೆ 100ಕ್ಕೆ 100 ನಂಬಿಕೆ ಇದೆ ಅಂತ ಅಂತಾರೆ ಧರ್ಮರಾಜ್. ಧರ್ಮಣ್ಣ, ಇನ್ನು ಮುಂದೆ ಪಾರ್ಟ್ ಟೈಮಲ್ಲಿ ಜ್ಯೋತಿಷ್ಯನ ಕೆಲಸನ ಶುರು ಮಾಡಿಬಿಡಿ, ಯಾಕಂದರೆ ನೀವು ಹೇಳೋದೆಲ್ಲ ನಿಜ ಆಗ್ತಿದೆ ನೋಡಿ ಅಂತಾಳೆ ಸುಂದ್ರಿ. ಎಲ್ಲರೂ ನಗ್ತಾರೆ. ಗೋಳಮ್ಮ, ಆಗಲೇ ಏನೋ ಹೇಳಿದ್ರಿ, ಇಟ್ಟ ಹೆಜ್ಜೆ ಸರಿಯಾಗಿಲ್ಲ ಹಾಗೆ ಹೀಗೆ ಅಂತ, ಈಗೇನು ಹೇಳ್ತೀರಾ ಅಂತಾರೆ ಕುಸುಮ. ನಾನು ಆಗಲೇ ಹೇಳಿರಲಿಲ್ವ ಅಜ್ಜಿ, ಕಥೆಯಲ್ಲಿ ಏನೇ ಟ್ವಿಸ್ಟ್ ಟರ್ನ್ ಬರಲಿ ನಮ್ಮಮ್ಮನೇ ಲಾಸ್ಟ್ಗೆ ವಿನ್ ಆಗೋದು ಅಂತ, ಹೀರೋಯಿನ್ಗೆ ಇರೋ ಪವರ್ ಸೂಪರ್ ಸ್ಟಾರ್, ನಮ್ಮಮ್ಮ ಸೂಪರ್ ಸ್ಟಾರ್, ನಮ್ಮಮ್ಮ ಸೂಪರ್ ಸ್ಟಾರ್ ಅಂತ ಗುಂಡಣ್ಣ ಕುಣಿತಾನೆ. ನೋಡಿ ಸುನಂದ, ನೀವು ಪ್ರತಿ ಸಲ ಭಾಗ್ಯನ ಆತ್ಮವಿಶ್ವಾಸ ಕುಗ್ಗಿಸ್ತಿದ್ದೀರಾ, ಆದರೆ ಅವಳು ಪ್ರತಿ ಸಲ ಗೆಲ್ತಿದ್ದಾಳೆ, ನೀವು ಅದಕ್ಕೆ ಖುಷಿ ಪಡಬೇಕು ಸುನಂದ. ಇಲ್ಲಿ ನೋಡಿ ಸುನಂದ, ಅವಳಿಗೆ ಈ ಗಟ್ಟಿತನ ಎಲ್ಲಿಂದ ಬಂದಿದ್ದು, ಆ ಛಲ ಎಲ್ಲಿಂದ ಬಂದಿದ್ದು? ನಿಮ್ಮಿಂದ ಬಂದಿದ್ದು. ಅವಳಿಗೆ ನೀವೇ ಕೆಲಸ ಕಲಿಸಿರೋದು, ಆ ಗುಣ ನಿಷ್ಠೆಯಿಂದನೇ ಬಂದಿರೋದು, ನಿಮ್ಮಿಂದನೇ ಬಂದಿರೋದು, ನೀವೇ ಕಲಿಸಿರೋದು. ಕಷ್ಟ ಅನ್ನೋದು ಕೆಲಸ ಮಾಡಬಾರ್ದು ಅನ್ನೋ ಸಂಕೇತ ಅಲ್ಲ. ಕಷ್ಟ ಬಂದಾಗ ಒಬ್ಬ ವ್ಯಕ್ತಿ ಎಷ್ಟು ಸಮಾಧಾನದಿಂದ ಎದುರಿಸ್ತಾನೆ, ಎಷ್ಟು ಗಟ್ಟಿತನ ದಿಂದ ಇರ್ತಾನೆ ಅನ್ನೋ ಸಂಕೇತ ಅದು ಅಂತಾರೆ ಕುಸುಮ. ಮನೆಯಲ್ಲಿ ಭಾಗ್ಯ ದುಡ್ಡನ್ನು ಲೆಕ್ಕ ಮಾಡಿ ಖರ್ಚೆಲ್ಲ ಕಳೆದು 530 ರೂಪಾಯಿ ಲಾಭ ಆಗಿದೆ ಅಂತಾಳೆ. ಸೂಪರ್ ಅಂತ ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಅಲ್ಲ ಭಾಗ್ಯ, 530 ರೂಪಾಯಿ ಒಂದೇ ದಿವಸದಲ್ಲಿ ಆಗೋಯ್ತಾ? ಬೇಷ್ ಮಗಳೇ, ಶುರು ಶುರುನಲ್ಲೇ ಎಲ್ಲ ಒಳ್ಳೇದಾಗ್ತಿದೆ ಬಿಡು ಅಂತಾರೆ ಕುಸುಮ. ಏನೇ ಭಾಗ್ಯ, 530ರಲ್ಲಿ ಇಡೀ ಮನೆ ನಡೆಸ್ಬೋದು ಅಂದ್ಕೊಂಡಿದ್ಯಾ? ಅದು ಅಷ್ಟೊಂದು ಸುಲಭ ಅಲ್ಲ ಕಣೆ ಅಂತಾರೆ ಸುನಂದ. ಅಮ್ಮ, ಅದು ನನಗೂ ಗೊತ್ತು, ಆದರೆ ಕೆಲಸ ಮಾಡಿ ಶುರುವಿನಲ್ಲಿ ಸಾವಿರಾರು ರೂಪಾಯಿ ಲಾಭ ಆಗಬೇಕು ಅಂದರೆ ಹೇಗೆ ಹೇಳು? ನಿಧಾನಕ್ಕೆಲ್ಲ ಆಗುತ್ತಮ್ಮ, ನನ್ನ ಪ್ರಕಾರ ಇದು ನಮ್ಮ ಗೆಲುವು ಅಂತಾಳೆ ಭಾಗ್ಯ. ಅಮ್ಮ, ಅದು ಏನಂದರೆ ಅಂತಾನೆ ಗುಂಡಣ್ಣ. ನಾಳೆ ನಿನ್ನ ಸ್ಕೂಲ್ ಫೀಸ್ ಕಟ್ಟೋಕೆ ಕೊನೆ ದಿನ ತಾನೆ, ಅದಕ್ಕೆ ಯಾಕೆ ಮುಜುಗರ ಗುಂಡಣ್ಣ? ಇವತ್ತು ನನಗೆ ಬಂದಿರೋ ಲಾಭ ಮೊನ್ನೆ ನಿನ್ನೆ ದುಡ್ಡೆಲ್ಲ ಸೇರಿಸಿದರೆ ನಿನ್ನ ಸ್ಕೂಲ್ ಫೀಸ್ ಆರಾಮಾಗಿ ಕಟ್ಬೋದು, ಸರಿನಾ ಅಂತಾಳೆ ಭಾಗ್ಯ. ಈಚೆ ತಾಂಡವ್ ಸೋಫಾ ಮೇಲೆ ಕೂತ್ಕೊಂಡು ಫೋನ್ ನೋಡ್ತಾ, ತನ್ಮಯ್ ಸ್ಕೂಲ್ ಫೀಸ್ ಕಟ್ಟೋಕೆ ನಾಳೆ ಲಾಸ್ಟ್ ಟೈಮ್ ಅಂದರೆ ನನ್ನ ಗೆಲುವು ಎಸ್ ಅಂತಾನೆ. ಏನು ತಾಂಡವ್ ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತ ಶ್ರೇಷ್ಠ ಬರ್ತಾಳೆ. ನಾಳೆ ತನ್ಮಯ್ ಸ್ಕೂಲ್ ಫೀಸ್ ಕಟ್ಟೋಕೆ ಲಾಸ್ಟ್ ಡೇಟು, ಭಾಗ್ಯನ ಹತ್ರ ಬಿಡಿಗಾಸು ಇಲ್ಲ, ಸ್ಕೂಲ್ ಫೀಸ್ ಯಾರು ಕಟ್ಟಬೇಕು? ನಾನೇ ಕಟ್ಟಬೇಕು. ಆಬ್ವಿಯಸ್ಲಿ ಭಾಗ್ಯ ನನ್ನ ಮುಂದೆ ಸೋಲ್ತಾಳೆ ಹನಿ, ಇದನ್ನು ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತಾನೆ ತಾಂಡವ್. ಬೆಳಿಗ್ಗೆ ತಾಂಡವ್ ಶರ್ಟ್ ಹಾಕೋತಾ ತನ್ಮಯಿಗೆ ಒಂದ್ಸಲ ಫೋನ್ ಮಾಡಿಬಿಡಬೇಕು, ಟೆನ್ಷನ್ ಮಾಡ್ಕೊಂಡಿರ್ತಾನೋ ಏನೋ, ಸಕ್ಕ ಸ್ಕೂಲ್ ಫೀಸ್ ನಾನೇ ಕಟ್ತೀನಿ ಅಂತ ಹೇಳಬೇಕು ಅಂತ ಫೋನ್ ಮಾಡ್ತಾನೆ. ಈಚೆ ತನ್ವಿ ಭಾಗ್ಯ ಬೈದಿದ್ದನ್ನೆಲ್ಲ ನೆನಪು ಮಾಡ್ಕೋತಾ ಇರುವಾಗ ತಾಂಡವ್ ಕಾಲ್ ಮಾಡ್ತಾನೆ. ಹಾಯ್ ಪಪ್ಪ ಅಂತಾಳೆ ತನ್ವಿ. ತನ್ವಿ, ಅಲ್ಲಿ ತನ್ಮಯ ಇದ್ದರೆ ಫೋನ್ ಕೊಡು ಅಂತಾನೆ ತಾಂಡವ್. ಯಾಕೆ ಪಪ್ಪ, ನನ್ನ ಹತ್ರ ಮಾತಾಡೋಕೆ ಇಷ್ಟ ಇಲ್ವಾ? ನನ್ನ ಮೇಲೆ ಇನ್ನೂ ಬೇಜಾರು ಹೋಗಿಲ್ವಾ ಪಪ್ಪ? ನಾನು ಹಾಗೆಲ್ಲ ಮಾಡಬಾರ್ದಿತ್ತು, I am really sorry ಪಪ್ಪ ಅಂತಾಳೆ ತನ್ವಿ. ನೋಡು ತನ್ವಿ, ನನಗೆ ಬೇಜಾರಾಗಿದೆ, ಮೂವ್ ಆನ್ ಆಗೋದಕ್ಕೆ ನನಗೆ ಸ್ವಲ್ಪ ಟೈಮ್ ಬೇಕು, ಮತ್ತದೇ ವಿಷಯನ ಕೆದಕಬೇಡ, ತನ್ಮಯಿಗೆ ಫೋನ್ ಕೊಡು ಅಂತಾನೆ ತಾಂಡವ್. ಸರಿ ಪಪ್ಪ ಅಂತ ತನ್ಮಯಿಗೆ ಫೋನ್ ತಂದುಕೊಟ್ಟು, ತಗೋ ಪಪ್ಪ ಮಾತಾಡಬೇಕಂತೆ ಅಂತಾಳೆ ತನ್ವಿ. ಹಲೋ ಪಪ್ಪ ಹೇಳಿ ಅಂತಾನೆ ತನ್ಮಯ್. ತನ್ಮಯ್, ನನಗೆ ಗೊತ್ತು ನೀನು ಸ್ಕೂಲ್ ಫೀಸ್ ಕಟ್ಟೋಕೆ ಲಾಸ್ಟ್ ಡೇಟ್ ಅಂತ, ನೀನು ತಲೆನೇ ಕೆಡಿಸ್ಕೋಬೇಡ, ನಿನ್ನ ಪಪ್ಪ ಇದ್ದಾನೆ ಓಕೆ ಅಂತಾನೆ ತಾಂಡವ್. ಪಪ್ಪ, ನಾನೇನು ತಲೆ ಕೆಡಿಸ್ಕೋತಿಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ, ಯಾಕಂದರೆ ಅಮ್ಮ ಫೀಸ್ ಕಟ್ತೀನಿ ಅಂದಿದ್ದಾಳೆ, ನಾನೇನೂ ಟೆನ್ಷನ್ ಮಾಡ್ಕೊಂಡಿದ್ದಿಲ್ಲ ಅಂತಾನೆ ತನ್ಮಯ್. ಆಗ ತಾಂಡವ್ ಜೋರಾಗಿ ನಗ್ತಾನೆ. ಪಪ್ಪ ಯಾಕೆ ನಗ್ತಿದ್ದೀರಾ ಅಂತಾನೆ ತನ್ಮಯ್. ಅಲ್ಲ ಕಣೋ, ನಿಮ್ಮಮ್ಮ ಸ್ಕೂಲ್ ಫೀಸ್ ಕಟ್ತಾರೆ ಅಂತ ಎಷ್ಟೊಂದು ಕಾನ್ಫಿಡೆಂಟಲ್ಲಿ ಹೇಳ್ತಿದ್ದೀಯಲ್ಲ, ಅದಕ್ಕೆ ನಗ್ತಿದ್ದೀನಿ ಅಂತಾನೆ ತಾಂಡವ್. ಪಪ್ಪ, ನೀವು ಸುಮ್ಮನೆ ನಗಬೇಡಿ, ಅಮ್ಮ ಏನೇ ಆದರೂ ಸ್ಕೂಲ್ ಫೀಸ್ ಕಟ್ಟೇ ಕಟ್ತಾನೆ, ಅಮ್ಮ ಮಧ್ಯಾಹ್ನ ಸ್ಕೂಲ್ಗೆ ಬಂದು ಫೀಸ್ ಕಟ್ತೀನಿ ಅಂತ ಹೇಳಿದಾಳೆ ಪಪ್ಪ, ಸೊ ಅದಕ್ಕೆ ವರಿನೇ ಮಾಡ್ತಿಲ್ಲ ಅಂತಾನೆ ತನ್ಮಯ್. ಅವಳೇ ಹತ್ರ ಸುಟ್ಟು ತಿಂದರೂ 1 ರೂಪಾಯಿ ಸಿಗಲ್ಲ ಅಂಥದ್ರಲ್ಲಿ ಫೀಸ್ ಹೇಗೋ ಕಟ್ತಾಳೆ ಅಂತಾನೆ ತಾಂಡವ್. ಆಗ ಕುಸುಮ ಫೋನ್ ತಗೊಂಡು ಫೀಸ್ ಹೇಗೆ ಕಟ್ತಾಳೆ ಅಂತ ಮಕ್ಕಳನ್ನ ಏನು ಕೇಳೋದು ನೀನು, ನನ್ನ ಕೇಳು, ನಾನು ಹೇಳ್ತೀನಿ ಅಂತಾರೆ. ಸರಿ ನೀನೇ ಹೇಳು ಅಮ್ಮ ಅಂತಾನೆ ತಾಂಡವ್. ಹೇಗೆ ಅಂದರೆ ಅವಳು ಹೊಸ ಕೆಲಸ ಶುರು ಮಾಡ್ಕೊಂಡಿದ್ದಾಳೆ ಅಂತಾರೆ ಕುಸುಮ. ಏನು ಕೆಲಸನ, ಯಾವ ಕೆಲಸ ಅಂತಾನೆ ತಾಂಡವ್. ಅಡುಗೆ ಮಾಡೋ ಕೆಲಸ, ಅದಕ್ಕೆಲ್ಲ ನಿನಗೆ ಧನ್ಯವಾದಗಳನ್ನು ಹೇಳಬೇಕು, ಯಾಕೆ ಹೇಳು, ನೀನೇ ಅಲ್ವಾ ಹೇಳಿದ್ದಿದ್ದು ನಿನಗೆ ಸೌಂಡ್ ಆಡ್ಸೋದು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅಂತ, ಅದೇ ಕೆಲಸ ಮಾಡಿ ಅವಳಿಗೆ ದೊಡ್ಡ ಹೆಸರು ಸಿಗ್ತಿದೆ. ಹಲೋ, ಯಾಕಪ್ಪ ತಾಂಡವ್ ಸ್ವರ ಬರ್ತಿಲ್ಲ ನೋಡು.
ನೀನು ಎಷ್ಟು ಸಲ ಭಾಗ್ಯ ಸೋಲಬೇಕು ಅಂತ ಅನ್ಕೋತೀಯೋ ಅಷ್ಟೇ ಸಲ ಗೆಲ್ತಾಳೆ ಅವಳು, ಇದನ್ನು ನೆನ್ಪಿಟ್ಕೋ. ಇಡೋ ಫೋನ್ನ, ಮಕ್ಕಳ ಹತ್ರ ಕೇಳ್ತಾನೆ ಅಂತಾರೆ ಕುಸುಮ. ಇದನ್ನೆಲ್ಲ ಕೇಳಿಸ್ಕೊಂಡ ಭಾಗ್ಯ ಖುಷಿಯಾಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.